ನೀತಿ ಸಂಹಿತೆ ಜಾರಿಗೆ ಬಂದಿರುವಂಥದ್ದು ನಿಮಗೆ ನಿಮಗೆಲ್ರಿಗೂ ಗೊತ್ತಿದೆ. ಸಾಕಷ್ಟು ಬಾರಿ ಚುನಾವಣೆಗೆ ಸಂಬಂಧಿಸಿದ ಮಾಹಿತಿಗಳನ್ನು ಕೂಡ ನಾವು ನಿಮಗೆ ಶೇರ್ ಮಾಡ್ತಾ ಇದ್ದೇವೆ. ಒಂದು, ಈ ಚುನಾವಣಾ ಸಂದರ್ಭದಲ್ಲಿ ತಾವೆಲ್ಲ ಪತ್ರಕರ್ತರಿರ್ಬೋದು, ಮೀಡಿಯಾ ಪರ್ಸನ್ಸ್ ಎಲ್ಲರೂ ಕೂಡ ಸಾಕಷ್ಟು ಸಹಕಾರ ನಮಗೆ ನೀಡಿದ್ದೀರ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಇನ್ನು ಒಂದು ನಾಲ್ಕೈದು ದಿನಗಳಷ್ಟೇ ಇರುವಂಥದ್ದು, ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಅದಕ್ಕೆ ಪೂರ್ವದಲ್ಲಿ ಮಸ್ಟ್ರಿಂಗ್ ಇಪ್ಪತ್ತೈದನೇ ತಾರೀಕಿದೆ. ಇದು ನಮಗೆ ಮೇಜರ್. ಇದುವರೆಗೆ ನಾವು ಏನು ಚುನಾವಣಾ ನೀತಿ ಸಂಹಿತೆ ಅವಧಿಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ, ಈಗ ನಮಗೆ ಅಂತಿಮ ಘಟ್ಟಕ್ಕೆ ಇಪ್ಪತ್ತಾರನೇ ತಾರೀಕು ನಾವು ಹೋಗುವಂಥದ್ದು. ಅದರಿಂದಾಗಿ ಮುಖ್ಯವಾದಂತಹ ಮತದಾನದ ಕಾರ್ಯ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋಣ ಅನ್ನುವಂಥ ಉದ್ದೇಶದಿಂದ, ಅದೇ ರೀತಿಯಲ್ಲಿ ಮುಖ್ಯವಾಗಿ ಪತ್ರಕರ್ತರಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಕ್ರಮಗಳಿವೆ, ಏನೆಲ್ಲ ಪಾಲನೆ ಮಾಡಬೇಕು ಅನ್ನುವಂಥದ್ದು ಕೂಡ ಅದನ್ನು ತಮಗೆ ತಿಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಪತ್ರಕರ್ತರ ಭವನದಲ್ಲಿ ಈ ಒಂದು ಮಾಹಿತಿ ಶಿಬಿರಕ್ಕೆ ನಾನು, ಅದೇ ರೀತಿಯಲ್ಲಿ ಸಹೋದ್ಯೋಗಿಗಳಾಗಿರುವಂತಹ ಪ್ರತೀಕ್ ಬಾಯಲ್ ಸಿ ಒರವರು, ಅದೇ ರೀತಿಯಲ್ಲಿ ಎಸ್ ಪಿ ಅವರು ಡಾಕ್ಟರ್ ಅರುಣ್ ಅವರು, ಅವರು ಕೂಡ ನನ್ನ ಜೊತೆಗಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಹಾಯಕ ನಿರ್ದೇಶಕರು, ಇನ್ಫಾರ್ಮೇಷನ್ ಆಫೀಸರ್ ಅವರು ಕೂಡ ಜೊತೆಗಿದ್ದಾರೆ. ಮುಖ್ಯವಾಗಿ ನಿಮಗೆ ಈಗಾಗಲೇ ಹೇಳಿದಾಗೆ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ ನಮ್ಮಲ್ಲಿರುವಂಥದ್ದು. ಎಂಟು ಕಡೆ ಕೂಡ ಇಪ್ಪತ್ತೈದನೇ ತಾರೀಕು ಆಯಾಯ ಮಸ್ಟ್ರಿಂಗ್ ಸೆಂಟರ್ ಸೆಂಟರಲ್ಲಿ ಮಸ್ಟ್ರಿಂಗ್ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಎಂಟು ಗಂಟೆಗೆ ಎಲ್ಲ ಸಿಬ್ಬಂದಿಗಳಿಗೆ ನಾವು ಬಸ್ಸುಗಳನ್ನು ವ್ಯವಸ್ಥೆ ಮಾಡಿದ್ದೇವೆ. ಈ ಕಾನ್ಸ್ಟಿಟ್ಯೂನ್ಸಿಯಿಂದ ಇನ್ನೊಂದು ಕಾನ್ಸ್ಟಿಟ್ಯೂನ್ಸಿಗೆ, ಮತ್ತೊಂದು ಕಾನ್ಸ್ಟಿಟ್ಯೂನ್ಸಿ, ಮತ್ತೊಂದು, ಆ ರೀತಿ ಎಲ್ಲವೂ ಕೂಡ ಉಡುಪಿ ಜಿಲ್ಲೆಯ ನಾಲ್ಕು ಅಸೆಂಬ್ಲಿ ಸೆಗ್ಮೆಂಟು, ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ನಾಲ್ಕು ಅಸೆಂಬ್ಲಿ ಸೆಗ್ಮೆಂಟ್, ಅಲ್ಲಿಯ ಸಿಬ್ಬಂದಿಗಳು ಒಂದು ಕಾನ್ಸ್ಟಿಟ್ಯೂನ್ಸಿಯಿಂದ ಇನ್ನೊಂದು ಕಾನ್ಸ್ಟಿಟ್ಯೂನ್ಸಿಗೆ ಹೋಗುವುದಕ್ಕೆ ಸಿಬ್ಬಂದಿಗೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದರ ಜೊತೆಗೆ ಒಟ್ಟು ಈಗ ಕಣದಲ್ಲಿ ಹತ್ತು ಅಭ್ಯರ್ಥಿಗಳು ಪ್ಲಸ್ ಒಬ್ಬರ ಒಂದು ನೋಟ, ಒಟ್ಟು ಹನ್ನೊಂದು ಅಭ್ಯರ್ಥಿಗಳ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇ ವಿ ಎಂ ಪ್ರಿಪ್ರೇಷನ್ಸ್ ಎಲ್ಲವೂ ಕೂಡ ಈಗಾಗಲೇ ಕಂಪ್ಲೀಟ್ ಆಗಿದೆ. ಇ ವಿ ಎಂ ಪ್ರಿಪ್ರೇಷನ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ನಮ್ಮಲ್ಲಿ ನಾಮಿನೇಷನ್ನು ಎಲ್ಲ ಪ್ರಕ್ರಿಯೆ ಮುಕ್ತಾಯ ಆದ ನಂತರ ತಕ್ಷಣಕ್ಕೆ ನಾವು ಸರ್ವಿಸ್ ವೋಟರ್ಸ್ಗೆ ಇ ಟಿ ಪಿ ಬಿ ಎಸ್ ಅಲ್ಲಿ ಅಂದರೆ E T P B S ಅಂದರೆ ಅದು ಇ ಆನ್ ವ್ಯವಸ್ಥೆ ಇರುವಂಥದ್ದು. ಅದರ ಮೂಲಕ ಸರ್ವಿಸ್ ವೋಟರ್ಸ್ ನಮ್ಮಲ್ಲಿ ಐನೂರ ಹತ್ತೊಂಬತ್ತು ಜನ ಇದ್ದರು. ಅವರಿಗೆ ನಾವು ಅಂಚೆ ಮತಪತ್ರವನ್ನು ಕಳಿಸ್ಕೊಟ್ಟಿದ್ದೇವೆ. ಈಗ ಪೋಸ್ಟಲ್ಲಿ ಅವರಿಂದ ರಿಟರ್ನ್ ನಮಗೆ ಸ್ವೀಕೃತ ಆಗ್ತಾ ಇದೆ ಪ್ರತಿದಿನ ಪೋಸ್ಟಲ್ಲಿ. ಅದೇ ರೀತಿಯಲ್ಲಿ ಎಲ್ಲ ನಿಮ್ಗೆ ಗೊತ್ತಿರುವ ಹಾಗೆ ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ವಿಕಲಚೇತನ ಮತದಾರರಿಗೆ ನಾವು ಹೋಮ್ ವೋಟಿಂಗ್ ಕೂಡ ಮಾಡಿದೆವು. ಅದರಲ್ಲಿ ನಮ್ಮಲ್ಲಿ ಸೀನಿಯರ್ ಸಿಟಿಸನ್ಸ್ ನಾಲ್ಕು ಸಾವಿರದ ಆರುನೂರ ಅರವತ್ತು ನಾಲ್ಕು ಜನ ಮ ಮನೆ ಮತದಾನದಲ್ಲಿ ಮತ ಚಲಾಯಿಸಿದ್ದಾರೆ. ಅದೇ ರೀತಿಯಲ್ಲಿ ವಿಕಲಚೇತನರು ಸಾವಿರದ ನಾಲ್ನೂರ ಮೂವತ್ತಾರು ಅವರು ಕೂಡ ಮನೆ ಮತದಾನಕ್ಕೆ ಮತದಾನದಲ್ಲಿ ಭಾಗವಹಿಸಿದ್ದಾರೆ. ಒಟ್ಟು ಶೇಕಡ ತೊಂಬತ್ತೇಳರಷ್ಟು ಮತದಾನ ಆಗಿದೆ. ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಏನಂದರೆ, ನಮ್ಮಲ್ಲಿ ಇಪ್ಪತ್ತೊಂದು ಸಾವಿರ ಹಿರಿಯ ನಾಗರಿಕರಿದ್ರೂ ಕೂಡ ಅವರು ನಾವು ಮತದಾನವನ್ನು ಬೂತಲ್ಲೇ ಬಂದು ಮಾಡ್ತೇವೆ ಅಂತ ಹೇಳಿರುವಂಥದ್ದು. ಬರೀ ನಾಲ್ಕು ಸಾವಿರ ಜನ ಮಾತ್ರ ಆಪ್ಟ್ ಮಾಡ್ಕೊಂಡಿರುವಂಥದ್ದು. ಅದರಿಂದ ಎಲ್ಲರಿಗೂ ಕೂಡ ಅಷ್ಟು ಇಪ್ಪತ್ತೊಂದು ಸಾವಿರ ಜನಕ್ಕೂ ಕೂಡ ನಾವು ನಮೂನೆಯನ್ನು ಹನ್ನೆರಡು ಬಿ ನಮೂನೆಯನ್ನು ಹಂಚಿಕೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಹದಿನೆಂಟು ಸಾವಿರ ಜನ ವಿಕಲಚೇತನರಿಗೂ ಕೂಡ ಹಂಚಿಕೆ ಮಾಡಿದ್ದೇವೆ. ಅವರೆಲ್ಲ ನಾವು ಮನೆ ಬೂತಲ್ಲಿ ಪೋಲಿಂಗ್ ಸ್ಟೇಷನಲ್ಲೇ ಬಂದು ಮತ ಚಲಾಯಿಸ್ತೇವೆ ಅಂತ ನಮಗೆ ಬರ್ಕೊಟ್ಟು ಬರ್ಕೊಟ್ಟಿರುವುದರಿಂದಾಗಿ ಸುಮಾರು ಆರುನೂರು ಆರು ಸಾವಿರದ ನೂರು ಜನ ಮಾತ್ರ ಈ ಒಂದು ಆಪ್ಷನನ್ನು ತಗೊಂಡಿದ್ದಾರೆ. ಅವರಿಗೆ ಯಶಸ್ವಿಯಾಗಿ ಯಾವುದೇ ದೂರುಗಳಿಗೆ ಅವಕಾಶ ಇಲ್ಲದ ರೀತಿಯಲ್ಲಿ ಯಾವುದೂ ಕೂಡ ರಹಸ್ಯ ಬಹಿರಂಗ ಆಗಿಲ್ಲ. ಮತ್ತು ಸಿಬ್ಬಂದಿಗಳು ಕೂಡ ತುಂಬ ಸ್ಟ್ರಿಕ್ಟಾಗಿ ಶಿಸ್ತುಬದ್ಧವಾಗಿ ಮನೆ ಮತದಾನ ಕೆಲಸದಲ್ಲಿ ಭಾಗವಹಿಸಿದ್ರು. ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಇದು ನಡೆದಿದೆ. ಇನ್ನೊಂದೀಗ ಮುಖ್ಯವಾಗಿ ನಮ್ಮ ಕಚೇರಿಯಲ್ಲಿ ಪಿ ವಿ ಸಿ ಸೆಂಟರ್ ಅಂತ, ಪೋಸ್ಟಲ್ ವೋಟರ್ ಸೆಂಟರ್ ಅಂತ ನಿನ್ನೆಯಿಂದ ಕಾರ್ಯಾರಂಭ ಆಗಿದೆ. ಇವತ್ತು ಮತ್ತು ನಾಳೆ ಇದು ಕಾರ್ಯನಿರ್ವಹಿಸಿದೆ ಪಿ ವಿ ಸಿ ಸೆಂಟರ್. ಮುಖ್ಯವಾಗಿ ಹದಿನಾರು ಇಲಾಖೆಗಳ ಎಸೆನ್ಷಿಯಲ್ ವೋಟರ್ಸ್ಗೆ ಇದಿರುವಂಥದ್ದು. ಮುನ್ನೂರ ತೊಂಬತ್ತೈದು ಜನ ಇದರಲ್ಲಿ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಮೆಸ್ಕಾಮ್ ಇರ್ಬೋದು, ರೈಲ್ವೆ ಇರ್ಬೋದು, ಅದೇ ರೀತಿಯಲ್ಲಿ ಫೈರ್ ಸರ್ವಿಸ್ ಇರ್ಬೋದು, ಅದೇ ರೀತಿಯಲ್ಲಿ ಪತ್ರಕರ್ತರಿರ್ಬೋದು, ಒಟ್ಟಾರೆಯಾಗಿ K S R T C ಯಾರು ಎಸೆನ್ಷಿಯಲ್ ಸರ್ವಿಸಲ್ಲಿ ಇದ್ದಾರೆ ಅವರಿಗೆ ಇರುವಂಥದ್ದು. ಮುನ್ನೂರ ತೊಂಬತ್ತೈದು ಜನ ಈಗ ಮತದಾನ ನಮ್ಮ ಕಚೇರಿಯಲ್ಲಿ ನಡೀತಾ ಇದೆ. ಇದರ ಜೊತೆಗೆ ನಮ್ಮ ಸಿಬ್ಬಂದಿಗಳಿಗೆ ಪೋಲಿಂಗ್ ಸ್ಟಾಫಲ್ಲಿ ನಮ್ಮಲ್ಲಿ ಸಿಬ್ಬಂದಿಗಳು ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಅವರಿಗೆ ಅಂಚೆ ಮತದಾನದ ಪ್ರಕ್ರಿಯೆ ಮಾಡಲಿಕ್ಕಿದೆ. ಇದು ನಾಳೆಯಿಂದ ಪ್ರಾರಂಭ ಆಗ್ತದೆ. ಎಲ್ಲ ತರಬೇತಿ ಕೇಂದ್ರಗಳಲ್ಲಿ ಅಂಚೆ ಮತದಾನದ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ ನಾಳೆಯಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರ ತನಕ. ಜಿಲ್ಲಾಧಿಕಾರಿ ಕಚೇರಿಯಲ್ಲೂ ಕೂಡ ಇದೆ. ಇದು ಒಂದು ಎರಡು ಸಾವಿರ ಮತದಾರರು ಇದರಲ್ಲಿ ಭಾಗವಹಿಸ್ತಾರೆ. ಅಂದರೆ ಸಿಬ್ಬಂದಿಗಳು ನಮ್ಮಲ್ಲಿ ಕೆಲಸ ಮಾಡುವಂಥದ್ದು, ಬೇರೆ ಜಿಲ್ಲೆಗಳ ವೋಟರ್ಸ್ ಅವರು ಅವರು ಬೇರೆ ಜಿಲ್ಲೆಗಳಲ್ಲಿ ಮತದಾರರಾಗಿದ್ದುಕೊಂಡು ನಮ್ಮಲ್ಲಿ ಏನು ಅವರು ಕೆಲಸ ಮಾಡ್ತಾರೋ ಅವರಿಗಿರುವಂಥದ್ದು. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಎರಡು ಸಾವಿರದ ಮೂವತ್ತೊಂದು ಅಪ್ಲಿಕೇಶನ್ ಅನ್ನು, ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ವೋಟರ್ ಆಗಿದ್ದುಕೊಂಡು ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಅಂಚೆ ಮತಪತ್ರವನ್ನು ಕಳಿಸ್ಕೊಟ್ಟಿದ್ದೇವೆ. ಕಾಮನ್ ಎಕ್ಸ್ಚೇಂಜ್ ಸೆಂಟರ್ ಅಂತ ಬೆಂಗಳೂರಲ್ಲಿ ಓಪನ್ ಮಾಡಿದ್ರು, ಅಲ್ಲಿಗೆ ನಾವು ಮತಪತ್ರಗಳನ್ನು ಕಳಿಸಿ ಅಲ್ಲಿಗೆ ಆ ಜಿಲ್ಲೆಯ ಪ್ರತಿ ಸಿಬ್ಬಂದಿಗಳು ಬಂದು ಅದನ್ನು ಪಡೆದಿದ್ದಾರೆ. ನಮ್ಮ ಜಿಲ್ಲೆಯವರು ಹೋಗಿ ಬೆಂಗಳೂರಿಂದ ತಗೊಂಡು ಬಂದಿದ್ದಾರೆ. ಈಗ ಅದನ್ನು ಅಸೆಂಬ್ಲಿ ಸೆಗ್ಮೆಂಟ್ ವೈಸ್ ನಾವು ಕೊಟ್ಟು ನಾಳೆಯಿಂದ ಮತದಾನವನ್ನು ಪ್ರಾರಂಭ ಮಾಡಿಸ್ತೇವೆ. ನಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿರುವ ಸುಮಾರು ಆರು ಸಾವಿರ ಸಿಬ್ಬಂದಿಗಳು ಏನಿದ್ದಾರೆ ಅವರಿಗೆ ಇ ಡಿ ಸಿಯನ್ನು ಕೊಡ್ತಾ ಇದ್ದೇವೆ, ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡ್ತಾ ಇದ್ದೇವೆ. ಅದರಿಂದಾಗಿ ಎಲ್ಲರೂ ಕೂಡ, ಅಂದ್ರೆ ಉದ್ದೇಶ ಮುಖ್ಯವಾಗಿ ಎಲ್ಲರೂ ಕೂಡ ಯಾರು ಕೂಡ ಮತದಾನದಿಂದ ಹೊರಗೆ ಉಳಿಬಾರದು ಅನ್ನುವಂಥ ಉದ್ದೇಶದಿಂದ ನಮ್ಮ ಸಿಬ್ಬಂದಿಗಳು ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಮುಖ್ಯ ಉದ್ದೇಶ. ಅದೇ ರೀತಿಯಲ್ಲಿ ಪೋಲಿಂಗ್ ಸಿಬ್ಬಂದಿಗೆ ಸಂಬಂಧಪಟ್ಟಾಗ ಈಗಾಗಲೇ ಎರಡನೇ ಹಂತದ ಒಂದು ರ್ಯಾಂಡಮೈಸೇಷನ್ ಅನ್ನು ನಾವು ಪೂರ್ಣಗೊಳಿಸಿದ್ದೇವೆ ಅಬ್ಸರ್ವರ್ ಸಮಕ್ಷಮದಲ್ಲಿ. ಅಂದ್ರೆ ಎರಡನೇ ಹಂತದ ರ್ಯಾಂಡಮೈಸೇಷನ್ ಅಲ್ಲಿ ಅವರು ಯಾವ ಅಸೆಂಬ್ಲಿ ಸೆಗ್ಮೆಂಟ್ಗೆ ಹೋಗ್ತಾರೆ ಅಂತ ಮಾತ್ರ ಗೊತ್ತಾಗುತ್ತೆ. ಅಂದ್ರೆ ಆ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿ ಪೋಲಿಂಗ್ ಸ್ಟೇಷನ್ಗೆ ಹೋಗುವಂಥದ್ದು ಅವರಿಗೆ ಮಸ್ಟರಿಂಗ್ ದಿನ ಮಾತ್ರ ಗೊತ್ತಾಗುತ್ತೆ. ಥರ್ಡ್ ರ್ಯಾಂಡಮೈಸೇಷನ್ ಇನ್ನು ಮಾಡಬೇಕು, ಆ ದಿನ ಮಸ್ಟರಿಂಗ್ ದಿನ ನಾವು ಮಾಡಿ ಅದನ್ನು ಕಳಿಸ್ತೇವೆ. ಇನ್ನೊಂದು ಮುಖ್ಯವಾಗಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮತದಾನದ ದಿನ ನಮ್ಮಲ್ಲಿ ಸಾವಿರದ ಎಂಟುನೂರ ನಲವತ್ತೆರಡು ಮತಗಟ್ಟೆಗಳಿದೆ ಒಟ್ಟು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ. ಅದರಲ್ಲಿ ಸಾವಿರದ ಇನ್ನೂರ ಎಪ್ಪತ್ತು ಅಂದ್ರೆ ಶೇಕಡ ತೊಂಬತ್ತೊಂದು ಪರ್ಸೆಂಟ್ ಈ ಸಲ ವೆಬ್ಕಾಸ್ಟಿಂಗ್ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ವೆಬ್ಕಾಸ್ಟಿಂಗ್ ಮಾಡುವಂತ ಉದ್ದೇಶ ಏನಂದ್ರೆ, ಒಂದು ಹೆಚ್ಚು ಮತದಾರರಿರುವಾಗ ಸರಿಯಾಗಿ ಸಿಸ್ಟಮ್ಯಾಟಿಕ್ ಆಗಿ ಆಗ್ತಾ ಇದೆನಾ ಅಂತ ಗಮನಿಸುವಂಥದ್ದು, ಮತ್ತೆ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಹಿನ್ನೆಲೆಯಲ್ಲಿ ಗಮನ ಇಟ್ಕೊಳ್ಳೋಕೆ ಆ ಉದ್ದೇಶದಿಂದ ತೊಂಬತ್ತೊಂದು ಪರ್ಸೆಂಟ್ ಅಷ್ಟು ನಾವು ವೆಬ್ಕಾಸ್ಟಿಂಗ್ ಮಾಡಿದ್ದೇವೆ. ಈ ವೆಬ್ಕಾಸ್ಟಿಂಗ್ ಅಲ್ಲಿ ನೇರವಾಗಿ ಯಾರು ಬೇಕಿದ್ರು ಇದನ್ನು ಲಿಂಕ್ ನಾವು ಶೇರ್ ಮಾಡೋದ್ರಿಂದ ನೋಡ್ಬೋದು. ಇ ಸಿ ಐ ನೋಡ್ತದೆ ಡೆಲ್ಲಿಯಿಂದ. ಅದೇ ರೀತಿಯಲ್ಲಿ ಮುಖ್ಯ ಚುನಾವಣಾಧಿಕಾರಿ ಕಚೇರಿಗಳಲ್ಲೂ ಇದನ್ನು ನೋಡ್ತಾರೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇದಕ್ಕೆ, ಅಂದ್ರೆ ರಿಟರ್ನಿಂಗ್ ಆಫೀಸರ್ ಕಚೇರಿಯಲ್ಲಿ ಇದಕ್ಕೆ ಆಪ್ಷನ್ ಇದೆ ನೋಡೋದಕ್ಕೆ. ಎ ಆರ್ ಓಸ್ ಆಯಾ ಕಾನ್ಸ್ಟಿಟ್ಯೂನ್ಸಿ ವೈಸ್ ನೋಡ್ತಾರೆ, ಎಲ್ಲಿ ಏನಾಗುತ್ತೆ ಅಂತ ಅಲ್ಲೇ ನಮಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ಹೆಚ್ಚು ಸಂಖ್ಯೆಯಲ್ಲಿ ನಾವು ವೆಬ್ಕಾಸ್ಟಿಂಗಿಗೆ ಪ್ರಿಫರ್ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಉಳಿದ ಹಾಗೆ ಸೊ ಮೈಕ್ರೋ ಅಬ್ಸರ್ವರ್ಸ್ ಅನ್ನು ನಮ್ಮಲ್ಲಿ ಕೆಲವು ಕಡೆಗೆ ನಮಗೆ ಸಿಗ್ನಲ್ಸ್ ಪ್ರಾಬ್ಲಮ್ಸ್ ಇರುತ್ತೆ, ಶ್ಯಾಡೋ ಏರಿಯಾಸ್ ಎಲ್ಲ ಇರುತ್ತೆ. ಈಗ ಕಾಡಿನ ನಮ್ಮ ಅರಣ್ಯದ ಪಕ್ಕದಲ್ಲಿರುವ ಮತಗಟ್ಟೆಗಳಲ್ಲೆಲ್ಲ ಆ ಕಾರಣಕ್ಕೋಸ್ಕರ ಮುನ್ನೂರ ಐವತ್ತೈದು ಮೈಕ್ರೋ ಅಬ್ಸರ್ವರ್ಸ್ ಅನ್ನು ನಾವು ನೇಮಕ ಮಾಡ್ತಾ ಇದ್ದೇವೆ. ಇನ್ನು ಹದಿನೆಂಟು ಮತಗಟ್ಟೆಗಳಲ್ಲಿ ವೆಬ್ಕಾಸ್ಟಿಂಗ್ ಅವಶ್ಯಕತೆ ಇಲ್ಲದಿರುವ ಆಗದೇ ಇರುವಂತಹ ಕೆಲವು ಸೂಕ್ಷ್ಮ ಮತಗಟ್ಟೆಗಳಲ್ಲಿ ಹದಿನೆಂಟು ಮತಗಟ್ಟೆಗಳಲ್ಲಿ ವಿಡಿಯೋಗ್ರಾಫರ್ಸ್ ಅನ್ನು ಕೂಡ ನಿಯೋಜಿಸ್ತಾ ಇದ್ದೇವೆ. ಅದೇ ರೀತಿ ಇದರ ಜೊತೆಗೆ ಮುಖ್ಯವಾಗಿ police, C A P F ತುಕಡಿ ಮತ್ತೆ ಪೊಲೀಸ್ ಮತ್ತೆ ಸ್ಟೇಟ್ ರಿಸರ್ವ್ ಪೊಲೀಸ್ ಎಲ್ಲರೂ ಅವರನ್ನು ಕೂಡ ಇದರ ಜೊತೆಗೆ ನಾವು ನಿಯೋಜನೆ ಮಾಡ್ತೇವೆ. ಪ್ರತಿ ಮತಗಟ್ಟೆಯಲ್ಲಿ ಈಗಾಗಲೇ ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ ಎಲ್ಲ ಫೆಸಿಲಿಟೀಸನ್ನು ನಾವು ಮಾಡ್ತಾ ಇದ್ದೇವೆ. ಸಿ ಅವರವರು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಆ, ಆ, ಈ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಅಂಗವಿಕಲ ಮತದಾರರು ಬಂದಾಗ ಅವರಿಗೆ ವೀಲ್ ಚೇರ್ ವ್ಯವಸ್ಥೆ, ಮತದಾರರು ಬಂದಾಗ ಕುಡಿಯುವ ನೀರಿನ ವ್ಯವಸ್ಥೆ, ಅದೇ ರೀತಿಯಲ್ಲಿ ವಯೋವೃದ್ಧ ಮತದಾರರಿಗೆ ಅವಶ್ಯಕತೆ ಇದ್ದಲ್ಲಿ ತೀರಾ ಕಷ್ಟ ಸಾಧ್ಯ ಓಡಾಡುವವರಿಗೆ ವಾಹನದ ವ್ಯವಸ್ಥೆ, ಇದನ್ನು ಕೂಡ ಮಾಡುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮದು ಕೌಂಟಿಂಗ್ ಸೆಂಟರ್ ನಿಮ್ಗೆ ಈಗಾಗಲೇ ಗೊತ್ತಿದೆ, ಸೈಂಟ್ ಸಿಸಿಲಿ ಸೆಂಟರ್ ಇರುವಂಥದ್ದು. ಆ ಸೈಂಟ್ ಸಿಸಿಲಿಗೆ ಇಪ್ಪತ್ತಾರನೇ ತಾರೀಕು ಅಲ್ಲೇ ನಮ್ಮದು ಸ್ಟ್ರಾಂಗ್ ರೂಮ್ ಇರುತ್ತೆ. ಆ ಸ್ಟ್ರಾಂಗ್ ರೂಮಿಗೆ ಮತದಾನ ಮುಗಿದ ನಂತರ ಇ ವಿ ಎಮ್ಸನ್ನು ಅದೇ ರೀತಿಯಲ್ಲಿ ಎಲ್ಲ ದಾಖಲೆಗಳು, ಶಾಸನಬದ್ಧವಾದಂಥ ದಾಖಲೆಗಳು, ಶಾಸನಬದ್ಧವಲ್ಲದ ದಾಖಲೆಗಳು ಎಲ್ಲವನ್ನೂ ಕೂಡ ಆ ಅಲ್ಲಿ ತಂದು ಅಲ್ಲಿ ನಾವು ಅದನ್ನು ಡೆಪಾಸಿಟ್ ಮಾಡ್ತೇವೆ. ಎಲ್ಲ ಎಂಟು ಅಸೆಂಬ್ಲಿ ಸೆಗ್ಮೆಂಟಿಗೆ ಪ್ರತ್ಯೇಕ ಪ್ರತ್ಯೇಕ ಆ, ಏನು ಸ್ಟ್ರಾಂಗ್ ರೂಮ್ಸ್ ಇರುತ್ತೆ, ಮತ್ತೆ ಸ್ಟ್ಯಾಚ್ಯುಟರಿ ಕವರ್ಸಿಗೂ ಕೂಡ ಸಪರೇಟ್ ಸ್ಟ್ರಾಂಗ್ ರೂಮ್ಗಳು ಇರುತ್ತೆ. ಅಲ್ಲಿ ಅದನ್ನು ಆ, ನಾವು ಸ್ಟೋರ್ ಮಾಡ್ತೇವೆ. ಸ್ಟೋರ್ ಮಾಡಿದ ನಂತರ ಅದಕ್ಕೆ ಸಂಪೂರ್ಣವಾದಂತಹ ಭದ್ರತಾ ವ್ಯವಸ್ಥೆಯನ್ನು ಪೊಲೀಸ್ ಆ, ಅಧೀಕ್ಷಕರು ಮಾಡ್ತಾರೆ. ಒಂದು ಫಸ್ಟ್ ಕಾರ್ಡನಲ್ಲಿ ಪ್ರತಿ ಮತ ಸ್ಟ್ರಾಂಗ್ ರೂಮ್ ಫ್ರಂಟಲ್ಲಿ ಫಸ್ಟ್ ಕಾರ್ಡನಲ್ಲಿ C A P F Karnataka sorry Central Armed Reserve Police ಇರ್ತಾರೆ, ಫೋರ್ಸ್ ಇರುತ್ತೆ ಮಿಲಿಟ್ರಿ. ಅದರ ಜೊತೆಗೆ ಸೆಕೆಂಡ್ ಕಾರ್ಡನಲ್ಲಿ ಅಂದರೆ ಅದರ ಹೊರಗಡೆ ಇದರಲ್ಲಿ ಬಿಲ್ಡಿಂಗನ್ನು ಸೆಕ್ಯೂರ್ ಮಾಡೋಕ್ಕೆ ಸ್ಟೇಟ್ ಆರ್ಮ್ಡ್ ಪೊಲೀಸ್ ಇರುತ್ತೆ. ಅದೇ ರೀತಿಯಲ್ಲಿ ಥರ್ಡ್ ಅಂದರೆ ಎಂಟ್ರೆನ್ಸಲ್ಲಿ ಪೊಲೀಸ್ ಪೋ ನಮ್ಮ ಪೊಲೀಸ್ ಇರ್ತಾರೆ, ರಾಜ್ಯ ಪೊಲೀಸರು ಇರ್ತಾರೆ. ಹಂಗಾಗಿ ಮೂರು ಹಂತದ ಭದ್ರತಾ ವ್ಯವಸ್ಥೆಯನ್ನು ಪೊಲೀಸ್ ಆ, ಅಧೀಕ್ಷಕರು ಮಾಡ್ತಾ ಮಾಡ್ತಾರೆ. ಆ, ಅದೇ ರೀತಿಯಲ್ಲಿ ಪೊಲಿಟಿಕಲ್ ಪಾರ್ಟಿ ಅವಶ್ಯಕತೆ ಇದೆ ಅಂದರೆ ಕ್ಯಾಂಡಿಡೇಟ್ ಇರ್ಬೋದು, ಯಾರು ಕೂಡ ಅಲ್ಲಿ ಅವರು ಅನುಮತಿ ತೆಗೆದು ಅಲ್ಲೇ ಅವರು ಕೂಡ ಅವರು ನೋಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದಕ್ಕೂ ವ್ಯವಸ್ಥೆ ಮಾಡ್ತೇವೆ. ಅವರು ಯಾರಾದರೂ ಕ್ಯಾಂಡಿಡೇಟ್ಸ್ ಕೂಡ ಅಲ್ಲಿ ಇರ್ತೇವೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ವ್ಯವಸ್ಥೆ ಮಾಡ್ಕೊಳ್ತೇವೆ. ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮದು ಮತ ಎಣಿಕೆ ಇರುವಂಥದ್ದು. ಅದರಿಗೆ ಒಂದು ತಿಂಗಳ ಕಾಲ, ಒಂದು ತಿಂಗಳಿಗೆ ಹೆಚ್ಚು ಕಾಲ ಇ ವಿ ಎಮ್ಸ್ ಭದ್ರತಾ ವ್ಯವಸ್ಥೆಯಲ್ಲಿ, ಭದ್ರತಾ ಸುಪರ್ದಿಯಲ್ಲಿ ಇರುತ್ತೆ. ಎಲ್ಲ ಅಲ್ಲಿ ಎಲ್ಲ ಇಡೀ ಬಿಲ್ಡಿಂಗಿಗೆ ಸಿ ಸಿ ಕ್ಯಾಮರಾದ ವ್ಯವಸ್ಥೆ ಇರುತ್ತೆ. ಅದನ್ನು ವ್ಯೂ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತದೆ. ಸಂಪೂರ್ಣ ಭದ್ರತಾ ವ್ಯವಸ್ಥೆಯನ್ನು ಮಾಡಿಕೊಳ್ತೇವೆ. ಇನ್ನೂ ಒಂದು ಮುಖ್ಯವಾಗಿ ಚುನಾವಣೆಗೆ ಸಂಬಂಧಪಟ್ಟಾಗೆ ಕೆಲವು ಎಸ್ ಒ ಪಿಗಳು ಚುನಾವಣೆ ಹತ್ತಿರ ಬರುವಂಥ ಸಂದರ್ಭದಲ್ಲಿ ಮೂರು ದಿನ ಅಂದರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ತುಂಬ ಮಾನಿಟರಿಂಗ್ ತುಂಬ ಆಗಬೇಕಾಗುತ್ತೆ. ಅದಕ್ಕೆ ಆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು.
ಸಂಪೂರ್ಣವಾದ ನಿಗಾ ವ್ಯವಸ್ಥೆಯನ್ನು ಮಾಡ್ತೇವೆ. ಒಂದು ಕಾನೂನು ಸುವ್ಯವಸ್ಥೆಯ ಹಿನ್ನೆಲೆಯಲ್ಲಿ, ಅದೇ ರೀತಿಯಲ್ಲಿ ಮತದಾರರಿಗೆ ಆಮಿಷ ಒಡ್ಡುವಂತಹ ಹಿನ್ನೆಲೆಯಲ್ಲಿ, ಅದೇ ರೀತಿಯಲ್ಲಿ ಚುನಾವಣೆ ಶಾಂತಿಯುತವಾಗಿ ಮತ್ತು ಸುಗಮವಾಗಿ ನಡಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ಕೊಳ್ತೇವೆ. ಈ ಸೆವೆಂಟಿ ಟೂ ಅವರ್ಸ್ ಮೂರು ದಿನ ಮೊದಲು ಪಿ ಮೈನಸ್ ತ್ರೀ ಅಂತ ಹೇಳ್ತೇವೆ ದಿನ. ಸೆವೆಂಟಿ ಟೂ ಅವರ್ಸಿಗೆ ಕೆಲವು ಎಸ್ ಒ ಪಿಗಳಿದೆ. ಆ ಎಸ್ ಒ ಪಿ ಪ್ರಕಾರ ಎಲ್ಲ ಅಕ್ರಮ ಚಟುವಟಿಕೆ ಆಗದಾಗೆ ತಡಿಬೇಕು, ಮತದಾರರಿಗೆ ಆಮಿಷ ಒಡ್ಡುವಂತಹ ಯಾವುದೇ ಪ್ರಕ್ರಿಯೆಗಳು ಕೂಡ ಆಗಬಾರ್ದು. ಅಭ್ಯರ್ಥಿಗಳ ಕಡೆಯಿಂದ ಇರ್ಬೋದು, ರಾಜಕೀಯ ಪಕ್ಷಗಳ ಕಡೆಯಿಂದ ಇರ್ಬೋದು. ಅದಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚುವರಿ ನಾವು ಈಗ ನಮ್ಮಲ್ಲಿ ಏನು ನಿಗದಿತವಾಗಿ F S T, S S T ತಂಡಗಳು, ಚೆಕ್ ಪೋಸ್ಟ್ಗಳಿದೆ, ಅದನ್ನು ಇನ್ಕ್ರೀಸ್ ಮಾಡ್ತೇವೆ. ಅದರ ಜೊತೆಗೆ ಪೊಲೀಸ್ ಮತ್ತು ಎಕ್ಸೈಸ್ ತಂಡಗಳನ್ನು ಕೂಡ ಹೆಚ್ಚುವರಿಯಾಗಿ ನಾವು ರಚನೆ ಮಾಡಿ ಅವರು ಫೀಲ್ಡಲ್ಲಿ ಮಾನಿಟರಿಂಗ್ ಮಾಡ್ತಾರೆ. ಮಾಡುವಂಥ ಮತದಾನಕ್ಕೆ ಹಂಚಿಕೆ ಮಾಡುವ ಹಿನ್ನೆಲೆಯಲ್ಲಿ ಯಾವುದೇ ಐಟಮ್ಗಳು ಜಿಲ್ಲೆಯ ಒಳಗಡೆ ಬರಬಾರ್ದು. ಹಣ ಇರ್ಬೋದು, ಮದ್ಯಮ ಮದ್ಯ ಇರ್ಬೋದು, ಅದೇ ರೀತಿಯಲ್ಲಿ ಯಾವುದು ಕೂಡ ಕಾಣಿಕೆಗೆ ಕೊಡುವ ಕಾಣಿಕೆ ಕೊಡುವಂಥದ್ದು ಅಥವಾ ಉಚಿತವಾದ ವಸ್ತುಗಳು ಇದನ್ನು ತರಬಾರ್ದು. ಅದಕ್ಕೆ ನಮ್ಮ ಎಲ್ಲ ಬಾರ್ಡರ್ ಚೆಕ್ ಪೋಸ್ಟ್ಗಳು ಏನಿದೆ ಅದನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡುವಂತಹ ಮತ್ತು ಅದನ್ನು ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಇನ್ನು forty eight hours S O P ಇದೆ. ಸೆವೆಂಟಿ ಟೂ ಅವರ್ಸ್ ಆದಮೇಲೆ ಫಾರ್ಟಿ ಏಯ್ಟ್ ಅವರ್ಸ್ ಇಪ್ಪತ್ತು ನಲವತ್ತೆಂಟು ಗಂಟೆಗಳ ಮುಂಚೆ ಇರುವಂಥದ್ದು. ಆ ನಲವತ್ತೆಂಟು ಗಂಟೆಗಳ ಮುಂಚೆ ಆ ಸಂಪೂರ್ಣ ಸೆಕ್ಷನ್ ಒನ್ ಫಾರ್ಟಿ ಫೋರ್ ನಾವು ಹಾಕ್ತಾ ಇದ್ದೇವೆ. ಅಲ್ಲಿ ಐದು ಜನಕ್ಕಿಂತ ಜಾಸ್ತಿ ಅಸೆಂಬ್ಲ್ ಆಗುವ ಹಾಗೆ ಇಲ್ಲ. ಅದೇ ರೀತಿಯಲ್ಲಿ ಧ್ವನ ಧ್ವನಿವರ್ಧಕಗಳ ಬಳಕೆಗೆ ಸಂಪೂರ್ಣ ನಿಷೇಧ ಇರುತ್ತೆ ಆ ಸಂದರ್ಭದಲ್ಲಿ. ಒಂದು ಮುಖ್ಯವಾಗಿ ಈ ನಲವತ್ತೆಂಟು ಗಂಟೆಗಳಲ್ಲಿ ಜಿಲ್ಲೆಯ ಮತದಾರರು ಮಾತ್ರ ಜಿಲ್ಲೆಯಲ್ಲಿ ಇರಬೇಕು. ಹೊರಗಿನವರು, ಅದರಲ್ಲೂ ಮುಖ್ಯವಾಗಿ ಕ್ಯಾಂಪೇನಿಗೆ ಅಂತ ಬಂದಿರುವಂತಹ ವ್ಯಕ್ತಿಗಳು, ರಾಜಕೀಯ ಪಕ್ಷಗಳಿರ್ಬೋದು ಅಥವಾ ಅಭ್ಯರ್ಥಿಗಳ ಕಡೆಯಿಂದ ಬಂದಿರೋರು, ಅವರೆಲ್ಲರೂ ಕೂಡ ಮುಖ್ಯವಾಗಿ ಅದರಲ್ಲೂ ಸ್ಟಾರ್ ಕ್ಯಾಂಪೇನರ್ಸ್ ಇವರೆಲ್ಲರೂ ಕೂಡ ಜಿಲ್ಲೆಯಿಂದ ಹೊರಗಡೆ ಹೋಗಬೇಕಾಗತ್ತೆ. ಅವರು ಆಯಾಯ ಮತಕ್ಷೇತ್ರದಲ್ಲಿ ಅವರ ಎಲ್ಲಿ ವೋಟರ್ ಆಗಿರ್ತಾರೆ ಅಲ್ಲಿ ಇರಬೇಕೇ ಹೊರತು ಈ ಜಿಲ್ಲೆಯಲ್ಲಿ ಇರುವುದಕ್ಕೆ ಅವಕಾಶ ಇಲ್ಲ. ಅವರಿಗೆ ನಾವು ತಮ್ಮಗಳ ಮೂಲಕ ಆ forty eight hours S O ಪಿನ ಸಂಪೂರ್ಣವಾಗಿ ಪಾಲನೆ ಮಾಡಬೇಕಂತ ತಮ್ಮಗಳ ಮೂಲಕ ಕೋರ್ತೇವೆ. ಅದೇ ರೀತಿಯಲ್ಲಿ ಮುಖ್ಯವಾಗಿ ಪತ್ರಿಕೆಗಳಿಗೆ ಮತ್ತು ಮೀಡಿಯಾಗೆ ಸಂಬಂಧಪಟ್ಟಾಗೆ ಯಾವುದೇ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಎಕ್ಸಿಟ್ ಪೋಲ್, ಒಪಿನಿಯನ್ ಪೋಲ್ ಮಾಡುವ ಹಾಗಿಲ್ಲ. ಮತದಾರರ ಮೇಲೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಎಕ್ಸಿಟ್ ಪೋಲ್ ಮಾಡುವಂಥದ್ದು ಮತ್ತು ಒಪಿನಿಯನ್ ಪೋಲ್ ಮಾಡುವಂಥದ್ದು ಅವಕಾಶ ಇಲ್ಲ.
ನಂತರ ಅದನ್ನು ಮಾಡಬೇಕಾಗತ್ತೆ. ಎಕ್ಸಿಟ್ ಪೋಲ್ ಕೂಡ ಟೈಮ್ ಇದೆ. ಚುನಾವಣೆ ಮುಕ್ತಾಯ ಆದ ತಕ್ಷಣ ಎಕ್ಸಿಟ್ ಪೋಲ್ ಮಾಡುವ ಹಾಗಿಲ್ಲ. ಅದರಿಂದಾಗಿ ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಅದೇ ರೀತಿಯಲ್ಲಿ ಯಾವುದೇ ಬಹಿರಂಗ ಪ್ರಚಾರ ಇಲ್ಲ. ಮನೆ ಮನೆ ವೋಟ್ ಕೇಳುವುದಕ್ಕೆ ಆ ದಿನದ ತನಕ ಅವಕಾಶ ಇರುತ್ತೆ. ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಬಹಿರಂಗ ಪ್ರಚಾರ ಮಾಡುವಂಥದ್ದು, ಕ್ಯಾಂಪೇನ್ ಮಾಡುವಂಥದ್ದು ಯಾವುದಕ್ಕೂ ಇಲ್ಲ. ಆ ಅಭ್ಯರ್ಥಿಗಳು ಅಥವಾ ಅವರ ಕಡೆಯವರು ಐದು ಜನಕ್ಕಿಂತ ಕಡಿಮೆ ಅಂದ್ರೆ ನಾಲ್ಕು ಜನ ಸೇರ್ಕೊಂಡು ಮನೆ ಮನೆ ಹೋಗಿ ಮತ ಪ್ರಚಾರ ಮಾಡ್ಬೋದೇ, ಮತ ಕೇಳ್ಬೋದೇ ಹೊರತು ಆ ಬಲ್ಕ್ ಆಗಿ ಹೋಗುವಂಥದ್ದು, ದೊಡ್ಡ ದೊಡ್ಡ ಗುಂಪುಗಳು ಹೋಗುವಂಥದ್ದು, ಈಗ ಏನು ಚುನಾವಣಾ ಪ್ರಚಾರ ಮಾಡ್ತಾರೆ ಆ ರೀತಿಗೆ ಅವಕಾಶ ಇಲ್ಲ. ಅದನ್ನು ಕೂಡ ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು ಗಮನಿಸಬೇಕಾಗುತ್ತೆ. ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಪ್ರಿಂಟ್ ಮೀಡಿಯಾ ಇರ್ಬೋದು, ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಚುನಾವಣಾ ಪ್ರಚಾರ ಮಾಡೋದಕ್ಕೆ ಅವಕಾಶ ಇಲ್ಲ. ಆ ಸಂದರ್ಭದಲ್ಲಿ ಕಡ್ಡಾಯವಾಗಿ ಅನುಮತಿಯನ್ನು ತಗೊಳ್ಬೇಕಾಗುತ್ತೆ. ಏನೇ ಕೂಡ ಅಡ್ವರ್ಟೈಸ್ಮೆಂಟ್ ಹಾಕುವಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಅವಕಾಶ ಇಲ್ಲ. ಪೇಯ್ಡ್ ನ್ಯೂಸ್ ಇರ್ಬೋದು ಅಥವಾ ಬೇರೆ ನ್ಯೂಸ್ ಇರ್ಬೋದು, ಯಾವುದೇ ಅಭ್ಯರ್ಥಿಗಳ ಜಾಹೀರಾತನ್ನು ಹಾಕುವಂಥ ಸಂದರ್ಭದಲ್ಲಿ ಅನುಮತಿ ಪಡೆದು ಹಾಕಬೇಕಾಗತ್ತೆ. ಅದರಿಂದಾಗಿ ಯಾವುದೇ ಕಂಟೆಂಟನ್ನು ಅದು ಅದರಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಅಂತ ಯಾವುದೇ ಮಾಹಿತಿಯನ್ನು ಹಾಕುವ ಹಾಗಿಲ್ಲ. ಹಾಕಿ ಯಾಕಂದರೆ ತುಂಬ ಫಾಸ್ಟ್ ಮೂಮೆಂಟ್ ಇರೋದ್ರಿಂದಾಗಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವ ಧಕ್ಕೆ ಆದರೆ ಕಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ಕಂಟೆಂಟನ್ನು ಪೋಸ್ಟ್ ಮಾಡುವ ಹಾಗೆ ಇಲ್ಲ. ಅದೇ ರೀತಿಯಲ್ಲಿ ಕೊನೆಯ ಇಪ್ಪತ್ನಾಲ್ಕು ಗಂಟೆ ಚುನಾವಣಾ ದಿನ, ಆ ದಿನ ನಾವು ಎಲ್ಲ ವಾಹನಗಳಿಗೆ ಏನು ಅನುಮತಿ ಇದುವರೆಗೆ ಕೊಟ್ಟಿದ್ದೇವೆ ಆ ಎಲ್ಲ ಅನುಮತಿಗಳು ಇಪ್ಪತ್ನಾಲ್ಕನೇ ತಾರೀಕು ತನಕ ಮಾತ್ರ ಇರೋದು, ಸಂಜೆ ಐದು ಗಂಟೆ ಆರು ಗಂಟೆ ತನಕ. ಅಲ್ಲಿ ನಂತರ ಹೊಸ ಅನುಮತಿಯನ್ನೇ ಎಲ್ಲರೂ ತಗೊಳ್ಬೇಕಾಗುತ್ತೆ, ಚುನಾವಣೆ ಅಭ್ಯರ್ಥಿಗಳಿರ್ಬೋದು, ರಾಜಕೀಯ ಪಕ್ಷಗಳು. ಒಟ್ಟು ಆ ದಿನಕ್ಕೆ ಮೂರು ವಾಹನಗಳಿಗೆ ಮಾತ್ರ ಅನುಮತಿ ಇರುವಂಥದ್ದು, ಅದು ಪ್ರತ್ಯೇಕವಾಗಿ ಅವರು ತಗೊಳ್ಬೇಕಾಗುತ್ತೆ. ಇದುವರೆಗೆ ಕೊಟ್ಟಿರುವ ವಾಹನಗಳದ್ದು ಅನುಮತಿ ಆ ದಿನ ಕ್ಲೋಸ್ ಆಗುತ್ತೆ, ಇಪ್ಪತ್ನಾಲ್ಕನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ಅದೇ ರೀತಿಯಲ್ಲಿ ಅವರ ಅನುಮತಿ ತಗೊಂಡ ವಾಹನಗಳಲ್ಲಿ ಐದು ಜನಕ್ಕಿಂತ ಜಾಸ್ತಿ ಯಾರು ಕೂಡ ಓಡಾಡುವ ಹಾಗಿಲ್ಲ. ಮಿನಿಮಮ್ ಐದು ಜನ ವಾಹನಗಳಲ್ಲಿ ಇರಬೇಕು. ಅದೇ ರೀತಿಯಲ್ಲಿ ಮತಗಟ್ಟೆ ನೂರು ಮೀಟರ್ ಸುತ್ತಮುತ್ತ ಯಾವುದೇ ಮೊಬೈಲ್ ಬಳಕೆಗೂ ಕೂಡ ಅವಕಾಶ ಇಲ್ಲ. ಅದೇ ರೀತಿಯಲ್ಲಿ ಆ ಮುಖ್ಯವಾಗಿ ಏಜೆಂಟ್ಗಳಿರ್ಬೋದು, ಮತಗಟ್ಟೆಗೆ ಯಾರು ಬರ್ತಾರೋ ಅವರು ಮುಖ್ಯವಾಗಿ ರಾಜಕೀಯ ಪಕ್ಷಗಳಿಗೆ ಸಂಬಂಧಪಟ್ಟ ಅಥವಾ ಅಭ್ಯರ್ಥಿಗೆ ಸಂಬಂಧಪಟ್ಟ ಯಾವುದೇ ಚಿಹ್ನೆ ಇರುವಂತಹ ಕ್ಯಾಪ್ ಇರ್ಬೋದು, ಶಾಲ್ ಇರ್ಬೋದು, ಟೀ ಶರ್ಟ್ ಇರ್ಬೋದು, ಬ್ಯಾಡ್ಜ್ ಇರ್ಬೋದು, ಯಾವುದನ್ನು ಕೂಡ ಮತಗಟ್ಟೆ ಒಳಗಡೆ ಹಾಕೊಂಡು ಬರುವ ಹಾಗಿಲ್ಲ, ಮತ್ತೆ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಇರುವ ಹಾಗಿಲ್ಲ. ಅದರಿಂದಾಗಿ ಆ ಮತ ಚಲಾಯಿಸಕ್ಕೆ ಬರುವಂತಹ ಮತದಾರರು ಆ ರೀತಿ ಯಾವುದೇ ಸಿಂಬಲ್ ಅನ್ನು ಪ್ರದರ್ಶನ ಮಾಡುವಂಥದ್ದು ಅಥವಾ ಅದು ಪ್ರಚಾರ ಮಾಡಿದ ಹಾಗೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಒಂದೇ ಒಂದು ಯಾರಾದ್ರೂ ಬಿಸಿಲಿಗೆ ಹಾಕೊಂಡು ಬರುವವರಿದ್ರೆ ಬಿಳಿ ಕ್ಯಾಪ್ ಅಥವಾ ಯಾವುದೇ ಬಣ್ಣದ ನೇರವಾದ ಅಂಥದನ್ನು ಮಾತ್ರ, ವೈಟ್ ಕ್ಯಾಪ್ ಅನ್ನು ಮಾತ್ರ ಬಳಸಬಹುದು, ಅದು ಬಿಸಿಲಿಗೆ ಏನಾದ್ರು. ಆದ್ರೆ ಯಾವುದೇ ಸಿಂಬಲ್ ಅಥವಾ ಮತ್ತೊಂದು ಹಾಕೊಂಡು ಬಳಸುವ ಹಾಗೆ ಇಲ್ಲ. ಆ, ಅದೇ ರೀತಿಯಲ್ಲಿ ಯಾವುದೇ ರಾಜಕೀಯ ಪ್ರಚಾರವನ್ನು ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಮತಗಟ್ಟೆಯ ಹಾಕುವ ಹಾಗಿಲ್ಲ. ಅಥವಾ ಒಂದು ಬೂತನ್ನು ತೆರೀತಾರೆ, ಟೆಂಟ್ ಹಾಕೊಂಡು ಬೂತ್ ತೆರೀತಾರೆ, ಅದು ಕೂಡ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಇರ್ಲಿಕ್ಕಿಲ್ಲ, ಅದರ ಹೊರಗಡೆ ಇರಬೇಕಾಗುತ್ತೆ. ಅದೇ ರೀತಿಯಲ್ಲಿ ಆ, ಪಕ್ಷದ ಚಿಹ್ನೆಯನ್ನು ಆ ತಾತ್ಕಾಲಿಕ ಬೂತ್ಗಳಲ್ಲಿ ಪಕ್ಷದ ಚಿಹ್ನೆ, ಭಾವಚಿತ್ರ ಇರುವಂತಹ ಒಂದು ಧ್ವಜ ಮತ್ತು ಒಂದು ಬ್ಯಾನರ್ ಅಳವಡಿಸುವುದಕ್ಕೆ ಮಾತ್ರ ಅವಕಾಶ ಇರೋದು. ಫುಲ್ ಬ್ಯಾನರ್ ಪೋಸ್ಟ್ ಇದು ಹಾಕುವುದಕ್ಕೆ ಅವಕಾಶ ಇಲ್ಲ. ಒಂದೇ ಒಂದು ಧ್ವಜ ಮತ್ತು ಬ್ಯಾನರ್ ಅಳವಡಿಸುವುದಕ್ಕೆ ಚುನಾವಣಾ ಆಯೋಗ ಅನುಮತಿ ನೀಡಿದೆ. ಅದರ ಪ್ರಕಾರನೇ ಅನು ಅದನ್ನು ಅನುಸರಿಸಬೇಕಾಗುತ್ತೆ. ಅದೇ ರೀತಿಯಲ್ಲಿ ಅಲ್ಲಿ ಹಾಕುವಂತಹ ಬ್ಯಾನರಿಗೂ ಕೂಡ ಅಳತೆ ಇದೆ, ನಾಲ್ಕು ಇಂಟು ಏಟ್ ಫೀಟ್ ಮಾತ್ರ. ಅದಕ್ಕಿಂತ ದೊಡ್ಡದಾದಂತಹ ಯಾವುದೇ ವಿಸ್ತೀರ್ಣದ ಬ್ಯಾನರ್ ಅನ್ನು ಹಾಕುವ ಹಾಗಿಲ್ಲ. ಅದೇ ರೀತಿಯಲ್ಲಿ ಆ, ಈ ಬೂತನ್ನು ಹಾಕುವಾಗ ಯಾವುದೇ ಧಾರ್ಮಿಕ, ನಮ್ದು ದೇವಸ್ಥಾನ ಇರ್ಬೋದು, ಧಾರ್ಮಿಕ ಸ್ಥಳ ಇರ್ಬೋದು, ಅದರ ಪಕ್ಕ ಇರಬಾರ್ದು, ಅದರಿಂದ ದೂರದಲ್ಲಿ ಇರಬೇಕಾಗುತ್ತೆ.